ರಪಕ್ಕೊಂದು ರೆಸಿಪಿ ಮಾಡುವ, ಬೇಗ ಆಗ್ಬೇಕು ಕೂಡ. ಮತ್ತೆ ನನಗೆ ಉಂಟಲ್ಲ ಕಾಯಿ ಮೆಣಸು ಬೇಕು ನೋಡಿ, ಇಂಥದ್ದು ಕಾಯಿ ಮೆಣಸು ಬೇಕು. ಇದು ಸ್ವಲ್ಪ ಖಾರ ಉಂಟು, ಮತ್ತೆ ಖಾರ ಇಲ್ಲದು ಕೂಡ ತಕೊಳ್ಬೋದು. ಮತ್ತೆ ಇದು ಗಾಂಧಾರಿ ಮೆಣಸು ಕೂಡ ಹಾಕ್ತೇನೆ ನೋಡಿ. ಗಾಂಧಾರಿ ಮೆಣಸು ಇವತ್ತು ಹಾಕುದಿಲ್ಲ, ಇದು ಹಾಕ್ತೇನೆ ಕಾಯಿ ಮೆಣಸು, ಎರಡು ಸಾಕು. ಇದರಲ್ಲಿ ಮೂರು ಪ್ಯಾಕೆಟ್ ಸೋಯಾ ಉಂಟು, ಅಂದ್ರೆ ಹತ್ತು ಹತ್ತು ರೂಪಾಯಿದು ಮೂರು ಪ್ಯಾಕೆಟ್. ಸ್ವಲ್ಪ ಸೋಯಾ ದೊಡ್ಡದು ನೋಡಿ, ಮತ್ತೆ ಚಿಕ್ಕದು ಕೂಡ ಸಿಗ್ತದೆ, ಅದು ಕೂಡ ಆಗ್ತದೆ ನೋಡಿ. ನೀರನ್ನು ಬಿಸಿ ಮಾಡಿ ತಂದದ್ದು, ಕುದಿ ಬರಿಸಿ ತಂದದ್ದು. ಇದಕ್ಕೆ ಸ್ವಲ್ಪ ಉಪ್ಪು ಹಾಕುವ. ಮತ್ತೆ ಒಲೆಯಲ್ಲಿ ಇಟ್ಟು ಕೂಡ ನಿಮಗೆ ಈ ಸೋಯಾವನ್ನು ಹಾಕ್ಲಿಕ್ಕೆ ಆಗ್ತದೆ, ಹೀಗೆ ಕೂಡ ಆಗ್ತದೆ. ಇದನ್ನು ಹಾಕುವ ಈಗ. ಇದನ್ನು ಚಂದ ಮಾಡಿ ಮಿಕ್ಸ್ ಮಾಡಿದ್ರೆ ಆಯ್ತು. ಸ್ವಲ್ಪ ಒಂದು ಐದು ನಿಮಿಷ ಇಡಬೇಕು, ಚಂದ ಮಾಡಿ ದೊಡ್ಡದಾಗ್ತದೆ ಇದು. ಈಗ ಒಂದು ಐದು ನಿಮಿಷ ಮುಚ್ಚಿಡುವ. ನೋಡಿ ಈಗ ಐದು ನಿಮಿಷ ಆಯ್ತು. ನೋಡಿ ಈಗ ಎಷ್ಟು ದೊಡ್ಡದಾಗಿದೆ, ಇಷ್ಟು ದೊಡ್ಡದಾಗಿದೆ. ಐದು ನಿಮಿಷ ನೀರಲ್ಲಿ ಇಟ್ಟದು, ಬಿಸಿ ನೀರಲ್ಲಿ. ಈಗ ಇದು ನೀರೆಲ್ಲ ತೆಗೆದು ತಣ್ಣೀರು ಎರಡು ಮೂರು ಸಲ ಹಾಕಿ ತೊಳಿಬೇಕು. ಒಮ್ಮೆ ತೆಗೆದು ವಾಪಸ್ ವಾಪಸ್ ನೀರು ಹಾಕಿ ಮೂರು ಸಲ ತೊಳೆದು ಚಂದ ಮಾಡಿ ನೀರು ತೆಗೆದು ಇದನ್ನು ತುಂಡು ಮಾಡಿ ತರ್ತೇನೆ. ಈಗ ಈಗ ಒಂದು ಮಸಾಲ ರೆಡಿ ಮಾಡುವ. ನೋಡಿ, ಒಂದು ಚಮಚ ತೆಂಗಿನೆಣ್ಣೆ ಹಾಕ್ತೇನೆ, ಜಾಸ್ತಿ ಬೇಡ, ಒಂದೇ ಚಮಚ ಸಾಕು. ಮೀಡಿಯಂ ಸೈಜ್ ಇದು, ಎರಡು ಈರುಳ್ಳಿ ಉಂಟು, ಸ್ವಲ್ಪ ಕಲರ್ ಬರಬೇಕು ಅಷ್ಟರವರೆಗೆ ಫ್ರೈ ಮಾಡುವ. ಈಗ ಅದಕ್ಕೆ ಎರಡು ಟೊಮೆಟೊ ಕೂಡ ಹಾಕುವ, ಉಪ್ಪು ಕೂಡ ಹಾಕುವ. ಮತ್ತೆ ಈಗಲೇ ಉಪ್ಪು ಹಾಕಿದೆ, ಬೇಗ ಟೊಮೆಟೊ ಮತ್ತು ಈರುಳ್ಳಿ ಬಾಡ್ತದೆ ಅದಕ್ಕೆ. ಈಗ ತಂದ ಹಸಿಮೆಣಸು ನೋಡಿ ಎರಡು, ಇಷ್ಟು ಬೆಂದರೆ ಸಾಕು. ಇದಕ್ಕೆ ಈಗ ನಾನು ವೆಜಿಟೇಬಲ್ ಮಸಾಲ ಹಾಕ್ತೇನೆ. ನಿಮಗೆ ಚಿಕನ್ ಮಸಾಲ ಹಾಕ್ಬೋದು, ಬೇರೆ ಯಾವುದು ಮಸಾಲ, ಹೊಟ್ಟೆ ಮಸಾಲ ಕೂಡ ಹಾಕ್ಬೋದು. ಇದು ನಾನು ಮನೆಯಲ್ಲಿ ಮಾಡಿದ ಹುಡಿ ವೆಜ್ ಮಸಾಲ ಇದು. ಇದರಲ್ಲಿ ಒಂದು ಆರು ಚಮಚ ಉಂಟು, ಇದನ್ನು ಹಾಕುವ. ಇದು ಖಾರ ಇಲ್ಲ, ಅದಕ್ಕೆ ಸ್ವಲ್ಪ ಜಾಸ್ತಿ ಹಾಕ್ತೇನೆ. ಖಾರ ಇದ್ರೆ ಸ್ವಲ್ಪ ಕಡಿಮೆ ಸಾಕು. ಒಂದು ಕಾಲು ಗ್ಲಾಸ್ ನೀರು ಹಾಕುವ. ಚಿಕನ್ ಮಸಾಲ ಆದ್ರೆ ಸ್ವಲ್ಪ ಕಡಿಮೆ ಹಾಕಿದ್ರೆ ಆಯ್ತು, ಯಾಕೆಂದ್ರೆ ಅದು ಖಾರ ಇರ್ತದೆ. ಇದು ವೆಜ್ ಮಸಾಲ ಖಾರ ಇಲ್ಲ ಅಷ್ಟು, ಅದಕ್ಕೆ ಸ್ವಲ್ಪ ಜಾಸ್ತಿ ಹಾಕಿದ್ದು. ಇದಕ್ಕೆ ನೋಡಿ ಈ ರೀತಿ ತುಂಡು ಮಾಡಿದ್ದೇನೆ ನಾನು. ಒಂದು ಸೋಯಾವನ್ನು ಎರಡು ತುಂಡು ಮಾಡಿದ್ದು. ನಿಮ್ಗೆ ಬೇಕಿದ್ರೆ ಚಿಕ್ಕ ಚಿಕ್ಕದು ಕೂಡ ತುಂಡು ಮಾಡ್ಬೋದು. ನೀರೆಂತ ಹಾಕುದು ಬೇಡ, ಇದು ಸೋಯಾದಲ್ಲಿ ಸ್ವಲ್ಪ ನೀರಿರ್ತದೆ. ಇಲ್ಲ ನೀರಿಲ್ಲದೆ ಸ್ವಲ್ಪ ಹಾಕ್ಬೇಕು ನೀರು. ಇದು ಸೋಯಾ ಹಾಕಿದ ತಕ್ಷಣ ನೀರು ಆಗ್ತದೆ. ಸ್ವಲ್ಪ ನೀರಾಯ್ತು. ಮತ್ತೆ ಮಣ್ಣಿನ ಪಾತ್ರೆಯಲ್ಲಿ ಉಂಟಲ್ಲ, ನೀರು ಜಾಸ್ತಿ ಬೇಗ ಕಡಿಮೆ ಆಗ್ತದೆ, ಅಂದ್ರೆ ಹೀರಿಕೊಳ್ತದೆ ಎಲ್ಲ ಮಣ್ಣಿನ ಪಾತ್ರೆನೇ. ಒಂದು ಎರಡು ನಿಮಿಷ ಮುಚ್ಚಿಡುವ, ಬೇಯಲಿ, ಕಡಿಮೆ ಉರಿಯಲ್ಲಿ ಬೇಯಬೇಕು. ಈಗ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕುವ ಈಗ. ಮತ್ತೆ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಬೋದು.
ಸ್ವಲ್ಪ ತೆಂಗಿನ ತುರಿ ಕೂಡ ಹಾಕುವ, ಅಂದರೆ ಪಲ್ಯ ಮಾಡೋದು ಹಾಗೆ ಹಾಕಿದ್ರು ಕೂಡ ಆಗ್ತದೆ. ತೆಂಗಿನ ತುರಿಯನ್ನು ಹಾಕಿ ಒಂದು ನಿಮಿಷ ಬೇಯಲಿಕ್ಕೆ ಬಿಡಬೇಕು. ಈಗ ಒಂದು ನಿಮಿಷ ಆಯಿತು ನೋಡಿ, ನಮ್ಮದು ರಪಕ್ಕ ಪದಾರ್ಥ ರೆಡಿ ಆಯಿತು. ಸೋಯಾ ಪದಾರ್ಥ ನೋಡಿ, ಸುಕ್ಕ ಸುಕ್ಕ ರೀತಿಯಲ್ಲಿ ಮಾಡಿದ್ದು. ಮತ್ತೆ ಸ್ವಲ್ಪ ನೀರು ಹಾಕಿದ್ರೆ ಗಸಿ ಟೈಪ್ ಆಗಿ ಕೂಡ ಆಗ್ತದೆ. ನೋಡಿ, ಈ ರೀತಿ ಉಂಟು ನೋಡಿ, ಸುಕ್ಕ ರೀತಿಯಲ್ಲಿ ಮಾಡಿದ್ದು. ನಿಮಗೆ ಕೂಡ ಮಾಡಿ ನೋಡ್ಬೋದು. ಇದು ಗಂಜಿಗೆ ಒಳ್ಳೇದಾಗ್ತದೆ. ಸ್ವಲ್ಪ ಉಪ್ಪಿನಕಾಯಿ ಮತ್ತು ಇದು ಸೋಯಾ ಇದ್ದರೆ ಸಾಕು. ನೀವು ಸೊಮ್ಮೆ ಮಾಡಿ ನೋಡಿ ಇದೇ ರೀತಿ.